ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ ರೀ. ಸ್ನೇಹಿತರೆ, ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀವಿ ನೋಡ್ರಿ. ನಾವು ಕೂಡ ಆರಾಮಿದ್ದೀವಿ. ಈಗ ಸಾಕಷ್ಟು ಸ್ವಲ್ಪ ಹೆಲ್ತ್ ಅಪ್ಸೆಟ್ಗಳು ಆಗೋಗಿದ್ದಾವೆ. ಸೊ ಬರ್ರಿ ಫ್ರೆಂಡ್ಸ, ಹೊಸ ಮನೆಯೊಳಗೆ ಬ್ಲಾಗ್ಗಳು ಶುರು ಆಗಿದ್ದಾವೆ. ಹೊಸ ಲೈಫ ಒಂಥರ ನಮಗಿದೊಂದು ಏನಂತ ಹೇಳ್ತೀರಿ, ಎಲ್ಲನೂ ಹೊಸತನ ಅಂತಲೇ ಹೇಳ್ಬೋದು. ಈ ಹೊಸತನ ಎಲ್ಲ ರೀತಿಯಿಂದನೂ ಒಳ್ಳೆಯದಾಗಲಿ. ನೂರಾರು ಕನಸುಗಳನ್ನ ಕಟ್ಕೊಂಡಿದ್ದೀವಿ, ಎಲ್ಲ ಕನಸುಗಳು ನನಸಾಗಲಿ. ಸೊ ನಿಮ್ಮೆಲ್ಲರ ಆಶೀರ್ವಾದ ಬಿ ಇರಲೇಬೇಕು ನೋಡಿರಿ. ಬೆಳಗ್ಗೆ ನೋಡಿರಿ, ಈಗ ಪಿಲ್ಲುಗ ಸ್ಕೂಲಿಗೆ ರೆಡಿ ಮಾಡಿ ಅವನಿಗೊಂದು ಚಪಾತಿ ಮಾಡಿ ಮತ್ತು ತುಪ್ಪ ಮತ್ತು ಸಕ್ಕರೆ ರೋಲ್ ಮಾಡಿ ಕೊಟ್ಟು ನೋಡಿರಿ. ಅವನಿಗೆ ಜಳಕದೆಲ್ಲ ಮಾಡಿಸಿ ರೆಡಿ ಮಾಡಿಸಿದ್ದೀನಿ. ಯಜಮಾನ್ರು ಬಿಟ್ಟು ಬರಕ್ಕೆ ಹೊಂಟಿದ್ದಾರೆ ಸಾಲಿಗೆ. ಅಂದ್ರೆ ಬೆಳಗ್ಗೆ ಟೈಮ ರಿಕ್ಷಾಕ್ಕೆ ಹಚ್ಬೇಕಂತ ಅಂದ್ಕೊಂಡಿದ್ದೀವಿ ರೀ. ಬಟ್ ಬೆಳಗ್ಗೆ ಟೈಮು ಇವ ಒಬ್ಬನೇ ಅದಾನಂತ ನಮ್ಮ ಏರಿಯಾದೊಳಗೆ, ಹಂಗಾಗಿ ಒಬ್ಬನಿಗೆ ಪುರಟ ಆಗಂಗಿಲ್ಲ ರೀ ಅಂತೇಳಿ ರಿಕ್ಷಾದವರು ಬೆಳಗ್ಗೆ ಒನ್ ಟೈಮ ಆಗಂಗಿಲ್ಲ ಅಂತ ಹೇಳಿದರು. ಮತ್ತು ಹಂಗಾಗಿ ಯಜಮಾನ್ರನ್ನೇ ಬಿಡಕ್ಕೆ ಹೊರಟಿದ್ದಾರೆ ನೋಡಿರಿ. ಪಿಲ್ಲೂನಿಂದ ಅವನು ಅವರೂ ಲಗುಟ್ ಎದ್ರು ನೋಡಿರಿ. ಸ್ನೇಹನೂ ಕೂಡ ಈಗ ಅವ್ರ ಪಪ್ಪನ ಜೊತೆಗೆ ಹೊರಟಿದ್ದಾಳೆ. ಆ ಮನೆಗಿದ್ದಾಗ ಅಷ್ಟೇ ಪಿಲ್ಲೂನ ಸ್ಕೂಲಿಗೆ ಅವ್ರ ಪಪ್ಪ ಬಿಡುವಾಗ ಆಕಿನೂ ಹೋಗಿ ಬರ್ತಿದ್ದಳು ಫ್ರೆಂಡ್ಸ್. ಅಷ್ಟೇ ಮಕ್ಳಿಗೆ ಒಂದು ಇದು ನೋಡಿರಿ. ಮತ್ತೇನು ಬೇರೆ ಎಲ್ಲರೂ ಹೋಗೋದು ಬರೋದು ಅದಂತೂ ಇಲ್ಲ. ನೀವು ನೋಡ್ತೀರಿ ಹೆಂಗೈತೆ ನಮ್ಮ ಲೈಫ್ ಸ್ಟೈಲ್ ಅಂತೇಳಿ. ಸೊ ಇವಾಗ ನೋಡಿರಿ, ಎಲ್ಲ ನಿಮಗೂ ಹೊಸತನ ಈ ಒಂದು ಬ್ಲಾಗ್ದೊಳಗೆ. ಸೊ ಇವಾಗ ನೋಡಿರಿ, ಲಿಫ್ಟಿನೊಳಗೆ ಹೊರಟಿದ್ದಾರೆ ನೋಡಿರಿ ಫ್ರೆಂಡ್ಸ. ಇದೊಂಥರ ನಮಗೊಂಥರ ಎಲ್ಲ ಹೊಸ ಲೈಫ್ ನೋಡಿರಿ. ಬೆಳಕು ಗಾಳಿ ಚೆನ್ನಾಗಿ ಬರ್ತೈತ್ರಿ ಫ್ರೆಂಡ್ಸ ಇಲ್ಲೆಲ್ಲ ನೋಡಿರಿ. ವಾತಾವರಣ ಚೆನ್ನಾಗೈತ್ರಿ, ಬಟ್ ಮೋಡ ಮೋಡ ವಾತಾವರಣನೇ ಐತಿ. ಬಟ್ ಈ ಕಡೆಗೆಲ್ಲ ನೋಡ್ರಿ, ಎಲ್ಲ ಸ್ವಲ್ಪ ಕಡೆ ಈ ಕಡೆ ಗಲೀಜು ಐತ್ರಿ. ಸೊ ಬರ್ರಿ, ವಿಡಿಯೋನ ಶುರು ಮಾಡೋಣ ಅಂತ.
ಫ್ರೆಂಡ್ಸ ನೋಡಿರಿ, ತುಂಬಾ ವೇಟ್ ಆದಂಗೆ ಆಗೈತೆ ರೀ ಫ್ರೆಂಡ್ಸ. ಅಷ್ಟು ಊಟ ಗೀಟ ಏನೋ ಅಷ್ಟೊಂದು ಜಾಸ್ತಿ ಹೆವಿನೂ ಊಟ ಮಾಡೋಂಗಿಲ್ಲ, ಹೊರ್ಗಿನ ಜಂಕ್ ಫುಡ್ಡು ಕೂಡ ತಿನ್ನೋಂಗಿಲ್ಲ. ಆದ್ರೂ ವೇಟ್ ಲಾ ವೇಟ್ ಲಾಸ್ ನಂದು ಆಗೋದೇ ಇಲ್ಲ ರೀ ಫ್ರೆಂಡ್ಸ. ಸ್ವಲ್ಪ ನಡ್ಬರ್ಕ್ ಮಾಡತ್ತಿದ್ದೆ ಡಯಟ್, ಅದು ಸೀರಿಯಸ್ ಆಗಿ ಮಾಡಿದೆ, ಸ್ವಲ್ಪ ವೇಟ್ ಲಾಸ್ ಆಗಿತ್ತು. ಆಮೇಲೆ ಅದ್ರ ಡಬಲ್ ಹೆಚ್ಚಿಗೆ ಆಗಿಬಿಡ್ತು ರೀ ಫ್ರೆಂಡ್ಸ. ಬಟ್ ಕಂಟಿನ್ಯೂ ಆಗಿ ಬೆಳಗ್ಗೆ ಬಿಸಿ ನೀರು ಕುಡಿಯೋದ್ರಿಂದ ವೇಟ್ ಲಾಸ್ ಖಂಡಿತವಾಗಲೂ ಕೂಡ ಆಗ್ತೈತಿ. ನನಗೂ ಅದು ಗೊತ್ತು. ನಾನು ಕೂಡ ಒಂದು ಸ್ವಲ್ಪ ಪಿಲ್ಲೋ ಡಿಲಿವರಿ ಟೈ ಡಿಲಿವರ್ಕಿಂತ ಮುಂಚೆಕಿನ್ ಪ್ರೆಗ್ನೆಂಟ್ಕಿಂತ ಮುಂಚೆಗೆ ಟ್ರೈ ಮಾಡೀನಿ. ಆದ್ರೆ ಹಿಂಗೆ ಒಂದೊಂದು ಸರಿ ಆರಾಮ ಅನಿಸಿತು, ಮಾಡ್ಬೇಕು ಅನ್ಸಿತ್ತು ಮಾಡ್ತೀವಿ, ಇರ್ಲಿಕ್ಕಿಲ್ಲ. ಸೊ ಈ ಮನೆಗೆ ಬಂದ್ಮ್ಯಾಗ ತುಂಬಾ ಏನೇನೋ ಬೇರೆ ಬೇರೆ ಒಂದಷ್ಟು ಮನಸ್ಸಿನೊಳಗೆ ಸಂಕಲ್ಪಗಳನ್ನ ಮಾಡ್ಕೊಂಡಿದ್ದೀನಿ. ಅದ್ರೊಳಗೆ ಫಸ್ಟ್ ಒಂದು ಅಂತಂದ್ರೆ ಹೆಲ್ತ್ ಬಗ್ಗೆ ಜಾಸ್ತಿ ಕೇರ್ ಮಾಡ್ಕೋಬೇಕು, ವೇಟ್ ಲಾಸ್ ಮಾಡ್ಕೋಬೇಕಾ ಅಂತ ಹೇಳಿ. ಸೊ ಹಾಗಾಗಿ ಬಿಸಿ ನೀರು ಒಂಚೂರು ಲಿಂಬೆಹಣ್ಣಿನ ರಸ ಹಿಂಡ್ಕೊಂಡು ಎಲ್ಲರೇ ಕುಂತ ಈ ವ್ಯೂವನ್ನು ಎಂಜಾಯ್ ಮಾಡ್ತಾ ಸ್ವಲ್ಪ ಬಿಸಿ ನೀರು ಕುಡಿಯನ್ರಿ ರಿಲ್ಯಾ ರಿಲ್ಯಾಕ್ಸಾಗಿ.
ಸೊ ಇವಾಗ ನೋಡ್ರಿ ಹಾಸಿಗೆನೂ ಕೂಡ ಬಿಲ್ಲೊಂದು ಹುಚ್ಚು ಹಾಸಿಗೆ ಇಲ್ಲಿ ಗ್ಯಾಲರಿ ತಂದು ಹಾಕೀನಿ ರೀ. ಅಲ್ಲಿ ಆರಾಮ್ ಅನಿಸ್ತೈತೆ ರೀ ಫ್ರೆಂಡ್ಸ್, ಗಾಳಿಗೆಲ್ಲ ಓಪನ್ ಜಾಗ, ದೊಡ್ಡದು ವಾತಾವರಣ ಇತ್ತು. ಬಟ್ ಇಲ್ಲಿ ಏನು ಮಾಡ್ಕೊಂಡ್ರು ನಮ್ಗೆ ಹೊರಗಿಂದ ಹವಾ ಸೀರೆ ಅಂತ ಇದಿಷ್ಟು ಗ್ಯಾಲ್ರಿ ನೋಡ್ರಿ, ಇದಿಷ್ಟೇ ಗ್ಯಾಲ್ರಿ ನೋಡ್ರಿ. ಒಂದು ಕುರ್ಚಿ ಕುಂದಿರ್ತದೆ ರೀ ಫ್ರೆಂಡ್ಸ ಇಲ್ಲಿ. ಒಂದು ಕುರ್ಚಿ ಹಾಕಿದ್ನಂದ್ರೆ ಆ ಕಡೆ ಈ ಕಡೆ ಸರ್ ಸರ್ದಾಡಕ್ಕೆ ಜಾಗ ಇರಲ್ಲ. ಸೊ ಇಲ್ಲೇ ನಾನು ಬಟ್ಟೆಗಳ್ನ ಹಾಕೋಬೇಕು ನೋಡ್ರಿ, ಇಷ್ಟೇ. ಸೊ ಮೊದಲಿಷ್ಟು ನೀರು ಕುಡಿಯೋಣಂತ
ನೋಡ್ರಿ. ಕಾಟಾನೇ ಇರೋ ಕಾಟನೇ ಸ್ವಲ್ಪ ರಿಪೇರಿ ಮಾಡಿಸ್ಕೊಂಡ್ರೆ ಆಯ್ತು ಅಂಥೇಳಿ ಅದಕ್ಕೆ ಈ ಥರ ಆ ಕಡೆ ಈ ಕಡೆ ಒಂದು ಹಿಂಗೆ ಒಳಗಡೆ ಸ್ಟೋರೇಜ್ ಇತ್ತು ರೀ ಫ್ರೆಂಡ್ಸ. ಅದೆಲ್ಲ ಮೇಲ್ಗಡೆ ಪ್ಲೌಡ ಎತ್ತಿ ಏನರ ಇಡಬೇಕಾಗಿತ್ತು, ತೊಗೋಬೇಕಾಗಿತ್ತು. ಸೊ ನನಗಷ್ಟು ವೇಟ್ ಎತ್ತದ ಆಗಂಗಿಲ್ಲ ರೀ. ಗಾದಿ ಅದೆಲ್ಲ ಮ್ಯಾಗ ಬೆಡ್ ಇದು ಮಾಡಿ ನೀಟಾಗಿ ಇಟ್ಟಿರ್ತೀವಿ. ಸೊ ಹಾಗಾಗಿ ಇಲ್ಲಿ ಏನರ ಒಳಗೆ ಇಡಕ್ಕೆ ಮಾಡೋಕೆ ತೆಗಿಯೋಕೆ ಆ ಕಡೆಗೊಂದು ಈ ಕಡೆಗೊಂದು ಅದು ಒಂಥರ ಎಂತಂದ್ರೆ ಡೋರು ಥರ ಮಾಡಿಸ್ಕೊಂಡಿದ್ವಿ ನೋಡಿರಿ ಫ್ರೆಂಡ್ಸ್. ಆ ಕಡೆ ಈ ಕಡೆ ಕ್ಲಿಪ್ ಹಚ್ಚಾರ ಲಾಕ್ ಮಾಡೋಕೆ. ಮತ್ತು ಅದನ್ನು ರೆಡ್ ಕಲರ್ದು ಏನೈತೆ ನೋಡಿರಿ, ಅದನ್ನು ಕೂಡ ಚೆನ್ನಾಗಿ ಮಾಡಿ ಕೊಟ್ಟಿದ್ದಾರೆ ನೋಡಿರಿ. ನಮ್ಮ ಮನೆದು ಫರ್ನಿಚರ್ನ ಏನು ಮಾಡಿದಾರಲ್ಲ ಅವರಿಗೆ ಕೊಟ್ಟಿದ್ದೀವಿ ನಾವು. ಅಂದ್ರೆ ಇಲ್ಲಿ ಬಂದು ಮಾಡೋಕೆ ಮತ್ತೆಲ್ಲ ಹೊಲ್ಸಾಗತ್ತೆ ಅಂತೇಳಿ ಅವ್ರ ದುಕಾನ್ದಾಗನೇ ಇಟ್ಟು ಕೊಟ್ಟಿದ್ವಿ ನೋಡಿರಿ ಫ್ರೆಂಡ್ಸ. ಅವರೇ ಮಾಡಿ ತಂದಿದ್ದಾರೆ. ಸೊ ಹಾಗಾಗಿ ಅದನ್ನೆಲ್ಲನೂ ನಟ್ ಎಲ್ಲನೂ ಫಿಕ್ಸ್ ಮಾಡತ್ತಿದ್ದಾರೆ ನೋಡಿರಿ. ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ಇದು ಸೆಕೆಂಡ್ ಹ್ಯಾಂಡ್ ಹಾಕಿದ್ರಂತೂ ಇದು ಕಿಮ್ಮತ್ತು ಇಲ್ಲಾರ್ದಂಗೆ ಹೋಕೈತ್ರಿ. ಸಾವಿರ ಹದಿನೈದು ನೂರು ರೂಪಾಯಿ ಬೇಡ್ತಿದ್ರು. ಇನ್ನೂ ಗಟ್ಟಿಮುಟ್ಟಿದ್ದವು ರೀ. ಏನೆಲ್ಲ ಯಾವ ಒಂದು ಇದು ಖರಾಬ್ ಪ್ಲೈವುಡ್ ಖರಾಬ್ ಆಗೈತೆ ನೋಡಿರಿ, ಅದನ್ನಿಷ್ಟು ಹಾಕಿಸ್ಕೊಂಡಿದ್ದೀವಿ. ಮೂರು ಸಾವಿರದ ಎರಡು ನೂರು ಎಷ್ಟೋ ತೊಗೊಂಡ್ರು ನೋಡಿರಿ. ಅಂದ್ರೆ ಅದೆಲ್ಲ ಗಾಡಿ ಖರ್ಚನ್ನು ಕೂಡ ಆ್ಯಡ್ ಆಗೈತೆ ನೋಡಿರಿ ಫ್ರೆಂಡ್ಸ. ಹಾಗಾಗಿ ಸೊ ಇಷ್ಟ್ರಾಗೆ ಮತ್ತೊಂದು ಐದಾರು ವರ್ಷ ಹೋಯ್ತಂದ್ರೆ ಮತ್ತು ನಮ್ಗೆ ಅಷ್ಟೇ ಅನುಕೂಲ ರೀ. ಈಗ ಸದ್ಯಕ್ಕೆಲ್ಲ ಓಪ್ನಿಂಗ್ ಎಲ್ಲ ಮಾಡಿ ಸ್ವಲ್ಪ ನಮ್ಗದು ಕೈ ಖಾಲಿ ಆಗೈತಿ. ಮತ್ತು ಇದ್ರಾಕ ಅಂದ್ರೆ ಇದ್ರಾಗೆ ಯೂಸ್ ಮಾಡಿದ್ರೆ ಆಯ್ತು ಅಂತೇಳಿ ನಾನಂತೂ ಎಷ್ಟು ನನ್ನ ಕಡೆಯಿಂದ ಸಾಧ್ಯ ಆಗುತ್ತೋ ಅಷ್ಟು ಹಣ ಉಳ್ಸೋದ್ರೊಳಗೆ ಮತ್ತು ಇದ್ರೊಳಗೇ ಎಲ್ಲವನ್ನು ನಿಭಾಯಿಸ್ಕೊಂಡು ನಡೆಸ್ಕೊಂಡು ಹೋಗ್ಬೇಕಂತೇಳಿ ಎಲ್ಲನೂ ಅಂದ್ಕೊಂಡಿದ್ದೀನಿ. ಬಟ್ ಇವಾಗ ಒಂದು ಕಾಟ್ ಆದರೂ ಇರಲಿ ಅಂತೇಳಿ ಇವಾಗಿನ ಮುಂದೆ ಯಾವಾಗ ಸಾಧ್ಯ ಆಗುತ್ತೋ ಅವಾಗ ತೊಗೊಂಡ್ರೆ ಆಯ್ತು ಹೊಸದು, ಅಲ್ಲಿವರೆಗೂ ನಡೀತದಲ್ಲ, ಇಲ್ಲ ಅನ್ನೋದಕ್ಕಿಂತ ಇದೇ ರಿಪೇರಿ ಮಾಡಿಸಿ ಯೂಸ್ ಮಾಡಿದ್ರೆ ಆಯ್ತು ಅಂತೇಳಿ. ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಇವಾಗ ನೋಡಿರಿ ಫ್ರೆಂಡ್ಸ, ಮಸ್ತಾಗಿ ಚಹಾ ಮಾಡಿ ನೋಡಿರಿ. ಅಂದ್ರೆ ಇದು ಕಿಟಕಿ, ಇದು ಇವಾಗ ಗ್ಯಾಸ್ ಕಟ್ಟಿ ಮೇಲೇ ಕಿಟಕಿ ಇರೋದ್ರಿಂದ ಗಾಳಿ ಬೆಳಕು ಅಂದ್ರೆ ಅಡ್ಗೆ ಮನೆ ಭಾಳ ಚಲೋ ಬರ್ತೈತ್ರಿ. ಏನೋ ಅಡ್ಗೆ ಮಾಡೋಕ್ಕೂ ಇನ್ನೂ ಇಂಟ್ರೆಸ್ಟ್ ಬರ್ತೈತಿ. ಭಾಳ ಹೈಟ್ ಆಗಿಬಿಟ್ಟೈತಲ್ಲ, ಅದರಿಂದಾಗಿ ಸ್ವಲ್ಪ ಬೇಜಾರು.
ಅದನ್ನ ಬಿಟ್ಟರೆ ಈ ಸಣ್ಣ ಪುಟ್ಟದ್ದು ಬೊಗುಣಿಗಳು ಇರ್ತಾವಲ್ಲ, ಅದನ್ನು ತೊಗೊಂಡು ಅಡ್ಗೆ ಮಾಡೋಕೆ ಏನು ಅಡ್ಡಿ ಇಲ್ಲ ರೀ ಫ್ರೆಂಡ್ಸ. ಹಿಂಗೆ ಪಾವ್ ಭಾಜಿ ಅದು ಇಂಥದ್ದು ಏನಾದರೂ ಮಾಡ್ಬೇಕಂದ್ರೆ ಸ್ವಲ್ಪ ಹೈಟ್ ಆಗ್ತದೆ ನೋಡಿರಿ. ಅದನ್ನು ಬಿಟ್ಟರೆ ಈಗ ಸಣ್ಣ ಸಣ್ಣ ಬೊಗುಣಿಗಳು ಚಹಾ ಮತ್ತು ಹಾಲು ಕಾಸೋದು, ಒಗ್ಗರಣೆ ಹಾಕೋದು ಪಲ್ಯಗಳಿಗೆ ಇಂಥದ್ದೆಲ್ಲ ಪರವಾಗಿಲ್ಲ ಫ್ರೆಂಡ್ಸ. ಅಂದ್ರೆ ಒಂದು ಕೆಳಗಡೆ ಒಂದು ಸ್ಟೂಲ್ ತೊಗೊಂಬಂದ್ವಿ ಅಂದ್ರೆ ಕರೆಕ್ಟ್ ಆಗಿಬಿಡ್ತೈತೆ ನೋಡಿರಿ. ಮತ್ತು ಒಂದು ಏನೋ ಕಾಂಪ್ರಮೈಸ್ ಮಾಡ್ಕೋಬೇಕು ನೋಡಿರಿ. ಅದು ಏನೋ ನಾವೆಷ್ಟು ಎಕ್ಕರ್ಲಾಡಿದ್ವು ಅಂದರು ಬಟ್ ಅದು ಹೈಟನೇ ಆಗಿಬಿಡ್ತ್ರಿ ಫ್ರೆಂಡ್ಸ. ಹೈಟ್ ಆಗೈತಂದ್ರು ಮಜ್ಬೂತ್ ಆಗೈತ್ರಿ. ಮೊದಲು ಒಂದೇ ಕಲ್ಲು ಹಾಕಿದ್ರಲ್ಲ, ಇನ್ನೊಂದು ಕಲ್ಲು ಹಾಕಿದ್ರು ಮತ್ತು ಇವಾಗ ಗಟ್ಟಿಮುಟ್ಟಿ ಆಗೈತ್ರಿ. ಒಂದೇ ಕಲ್ಲಿತ್ತು ನೋಡ್ರಿ, ಅದು ಪಳ್ಳ ಪಳ್ಳ ಅನ್ನಂಗಾಗಿ ಒ ಸೀಳ್ಬಿಟ್ಟಿತ್ತು ರೀ ಫ್ರೆಂಡ್ಸ. ಕಾಟ ಅಂತೂ ತಂದಿಟ್ರು ನೋಡ್ರಿ ಫ್ರೆಂಡ್ಸ. ನಮ್ಮದು ಹಳೆ ಗಾದಿ ಏನೈತೆ ನೋಡ್ರಿ ಫ್ರೆಂಡ್ಸ, ಭಾಳ ತೆಗ್ಗಾಗ್ಬಿಟ್ಟಿತ್ತು. ನಾವು ಎಷ್ಟು ಯೂಸ್ ಮಾಡಿ ನೋಡ್ರಿ ಅಷ್ಟು ಜಾಗ ಎಲ್ಲ ಫುಲ್ ಡೌನ್ ಆಗಿ ಉಳ್ದಿದ್ದೆಲ್ಲ ಸ್ವಲ್ಪ ಏರ ಏಳು ಏರ ಏಳು ಐತ್ರಿ. ಅದರ ಪಿಲ್ಲು ಊಟಕ್ಕಿಂತ ಮುಂಚೆಕ ಮಾಡಿಸ್ಕೊಂಡಿದ್ದನ್ನ ಬಾಕ್ಸ್ ಟೈಪ್ ಗಾದಿ ರೀ ಇದು. ಮೂವತ್ತು ಕೆ ಜಿ ಮೇಲೆ ಏನೋ ಐತ್ರಿ ಫ್ರೆಂಡ್ಸ ಇದು. ಸೊ ಹೊಲಸು ಭಾಳ ಆಗಿಬಿಟ್ಟಿತ್ತು. ಅದ್ರಾಗ ಅಲ್ಲಲ್ಲಿ ಅಲ್ಲಲ್ಲಿ ತೆಗ್ಗ ಏರ ಏಳು ಇರೋದ್ರಿಂದ ಮೈಗೆ ಭಾಳ ನೋಸ್ತಿತ್ತು ರೀ ಕಾಟದ ಮ್ಯಾಗ ಮುಕ್ಕೋಬೇಕಂತಂದ್ರೆ. ಸೊ ಇವಾಗ ಏನೈತೆ ನೋಡ್ರಿ, ಇದು ಭಾಳ ವಜ್ಜನೇ ಐತಿ, ದಪ್ಪನೂ ಭಾಳ ಐತ್ರಿ ಇನ್ನ ಫ್ರೆಂಡ್ಸ. ಹಾಗಾಗಿ ಇದು ಮತ್ತು ಉಚ್ಚಿ ಅದೆಲ್ಲ ಒಯ್ದ್ಬಿಟ್ಟ ನೋಡ್ರಿ ಪಿಲ್ಲು, ಭಾಳ ಹೊಲ್ಸದಂಗೆ ಆಗಿ ಸ್ಮೆಲ್ ಬರಾಕತ್ತೈತ್ರಿ. ಇದು ಒಣಗಿಸಿದ್ರು ಒಣಗ್ತಿದ್ದಿದ್ದಿಲ್ಲ. ಸೊ ಇದನ್ನೇನೈತಿ ಇದ್ರೊಳಗನೆ ಎರಡು ಅಂದ್ರೆ ಇದು ಬಾಕ್ಸ್ ಟೈಪ್ ಐತಿ ನೋಡ್ರಿ. ನಮ್ಗೆ ಇವಾಗ ಬಾಕ್ಸ್ ಟೈಪ್ ಬೇಡ, ಸಿಂಗಲ್ ಗಾದಿನ ಎರಡು ಮಾಡಿಕೊಡು ಅಂತ ಕೇಸಿ ಹೇಳಿದ್ವಿ. ಹಾಗಾಗಿ ಅವರು ಗಾದಿಯರು ಕೂಡ ಬಂದರು ನೋಡ್ರಿ, ಅದೊಂದು ಚಲೋ ಆಯಿತು. ಇವರು ಓಂಕಾರ ನಗರದಾರ ನೋಡ್ರಿ, ಅಂದ್ರೆ ಸಾರಿ ನಾವೇನು ಹಳೆ ಮನೆಯೊಳಗೆ ಬಾಡಿಗೆ ಇದ್ದು ನೋಡ್ರಿ, ಆ ಏರಿಯಾದನ ರೀ ಫ್ರೆಂಡ್ಸ್ ಇವರು. ಸೊ ಅಲ್ಲಿ ನಾವು ಈಗ ಈ ಮನೆಗೆ ಬರುವಾಗ ಅನ್ನು ಕೇಳಿದ್ವಿ ನಾವು, ಅಲ್ಲೇ ಮನೆ ಎದುರುಗಡೆ ನಿಂದ್ರಿಸಿದ್ರು. ಬಟ್ ಇವಾಗ ಅವರು ಕೂಡ ಮಾಡಕ್ಕೆ ಬಂದಾರ ನೋಡ್ರಿ.
ಹಾಯ್ ಎಲ್ಲರಿಗೂ ನಮಸ್ಕಾರ ರೀ, welcome back to my channel. ಸ್ನೇಹಿತರೆ, ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ, ನಾವು ಕೂಡ ಆರಾಮದೀವಿ. ಸೊ ಇವಾಗ ಬೆಳಗ್ಗೆ ರೂಟೀನ ಶುರುವಾಗೈತೆ ನೋಡ್ರಿ. ವಿಡಿಯೋ ಶುರು ಮಾಡಕತ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮೂಲಕ ನಮ್ಗೆ ನೀವು ಸಪೋರ್ಟ್ ಮಾಡಿರಿ. ಸೊ ಪಿಲ್ಲುನು ಕೂಡ ಸಾಲಿಗೆ ಹೋದ, ಹೋದಾದ್ಮ್ಯಾಗ ಮತ್ತೆ ಒಂದು ಗ್ಲಾಸ್ ಬಿಸಿ ನೀರು ಕುಡ್ದು ಅದಾದ್ಮ್ಯಾಗ ಮತ್ತೆ ನೀರು ಕಾಸ್ಕೊಂಡು ಜಳಕ ಮಾಡಿ ಸ್ನೇಹಗೂ ಈಗ ಮೈ ತಕ್ಕೊಳಕ್ಕೆ ನೀರು ಹಾಕೀನಿ ರೀ. ಈಗ ಮತ್ತು ನಾನು ಪೂಜೆನೂ ಮಾಡ್ಬೇಕು. ಸೊ ವಿಡಿಯೋ ಶುರು ಮಾಡಿದ್ರೆ ಆಯಿತು ಅಂತ ಕೇಸಿ ಸ್ಟಾರ್ಟ್ ಮಾಡ್ಕೊಂಡೆ ನೋಡ್ರಿ. ಬರೀ ಈ ವಿಡಿಯೋದೊಳಗೆ ಏನು ಶೇರ್ ಮಾಡ್ತೀನಿ ಅಂತೇಳಿ ನೋಡೋಣ.
ಬರ್ರಿ, ಮಸ್ತಾಗಿ ಬಿಸಿ ಬಿಸಿ ಅವಲಕ್ಕಿ ನಾಷ್ಟ ಮಾಡಿ ನೋಡ್ರಿ. ಯಜಮಾನ್ರದ್ದಾಯಿತು, ಚಹಾ ಕುಡ್ದು ಹೋದ್ರು ಅವರು. ಸೊ ಇನ್ನೊಂದು ಹನಿ ಹಾಲು ಹಾಕಿ ಈಗ ಚಹಾ ಕುದಿಯೋಕಿಟ್ಟು ನೋಡ್ರಿ ಫ್ರೆಂಡ್ಸ. ಸೊ ಪಿಲ್ಲುಗ ಒಂದು ಚಪಾತಿ ಮಾಡಿ ಕಟ್ಟಿದ್ದೆ ನೋಡ್ರಿ ಬೆಳಿಗ್ಗೆ, ಬುತ್ತಿ ಕಟ್ಟಬೇಕಲ್ರಿ ಅವನಿಗೆ, ಅದಕ್ಕಂತೇಳಿ. ಸೊ ಚಹಾ ಮತ್ತು ಆಮೇಲೆ ಸೋಸ್ಕೊತೀನಿ. ಇಲ್ಲೇ ಕುದ್ದು ಕುದ್ದು ಕರಗಾಗುತ್ತೆ ರೀ ಅದು. ಮೊದಲ ನಾಷ್ಟ ಮಾಡೋಣ್ರಿ, ಸ್ನೇಹಾಗ ಹಾಕಿ. ಸೊ ನಿಮ್ಮ ಮನೆಗೆ ನಾಷ್ಟ ಕಮೆಂಟ್ ಮಾಡಿ ಹೇಳ್ರಿ.
ನಾವು ಅಪಾರ್ಟ್ಮೆಂಟ್ನಾಗಿರಲಿ, ನಮ್ಮ ತವ್ರ ಮನೆಗೆ ಹೋಗಲಿ, ಅಪಾರ್ಟ್ಮೆಂಟ್ನಾಗ ಹೋಗ್ಲಿ, ನಮ್ಮ ತವ್ರ ಮನ್ಯಾಗ ಹೋಗ್ಲಿ, ಮತ್ತು ಇಲ್ಲಿ ಸಿಟಿ ಇರಲಿ ಹಳ್ಳಿ ಇರಲಿ, ನಾವಂತರೂ ಪಕ್ಕ ಲೋಕಲ್ ಥರ ಇರೋರು ನೋಡ್ರಿ ಫ್ರೆಂಡ್ಸ. ಇಲ್ಲಿ ಅಪಾರ್ಟ್ಮೆಂಟಿಗೆ ಬಂದೀವಿ ಅಂತೇಳಿ ಭಾಳ ಇಲ್ಲಾರ್ದೇನು ಮೊದ್ಲಿನ್ಕಿನ ಹೆಚ್ಚಿಂದೇನು ಸ್ಟಾರ್ಟ್ ಮಾಡಕ್ಕೆ ಹೋಗಲ್ಲ. ನಮ್ಮ ಲೈಫ ನಮಗೆ ಹೆಂಗೆ ಖುಷಿ ಕೊಡ್ತೈತಿ ಹಂಗೆ ಇದ್ದು ಬಿಡ್ಬೇಕ್ರಿ. ಆ್ಯಕ್ಚುಲಿ ಇದು ಬೆಡ್ರೂಮ್ ಬಲ್ಯಾಕ ಗ್ಯಾಲ್ರಿ ಐತಿ. ಸೊ ಇಲ್ಲಿ ಹವಾ ಸಿರಿ ಐತಿ ನೋಡ್ರಿ ಫ್ರೆಂಡ್ಸ್. ಅಲ್ಲಿನೂ ನಾನು ನೋಡ್ತಿದ್ರಿ ನೀವು, ಹೊರಗೆ ಕುತ್ಕೊಂಡು ಹಿಟ್ಟದೆಲ್ಲ ನಾತಿದ್ನೆ. ಬಟ್ ಅಲ್ಲಿದು ನನಗಿನ್ನ ಸ್ವಲ್ಪ ಆ ವಾತಾವರಣಲಿಂತ ಈ ವಾತಾವರಣಕ್ಕೆ ಹೊಂದ್ಕೊಳಕ್ ಭಾಳ ಕಷ್ಟ ಅಂತ ಅನ್ಸಕತ್ತೈತ್ರಿ. ಬಟ್ ಆದ್ರೂ ಇಲ್ಲಿ ಗ್ಯಾಲ್ರಿಯಾಗ ಕುಂತು ಆರಾಮ್ಸರಿ ಸದ್ಯಕ್ಕೆ ನೋಡ್ರಿ. ಈಗ ಹಿಟ್ಟನ್ನ ಚಾಣಿ ಹಿಡ್ದು ಹಿಟ್ಟು ಹಾಕ್ತೀನಿ ರೀ. ಹಾಗೆ ಆ ಕಡೆ ಕುಕ್ಕರ್ನಾಗ ಹೆಸ್ರು ಕಾಳು ಕುದಿಯಕ್ಕೆ ಬಂದೀನಿ ರೀ. ಯಾಕಂದ್ರೆ ಈಗ ಇಷ್ಟು ದಿನ ಸ್ನೇಹಾಗ ಅಲ್ಲೇ ತಾನು ತಾನೇ ಹೋಗಿದ್ಲು ಬರ್ತಿದ್ರಿ, ಟೆನ್ಷನ್ ಇದ್ದಿದ್ದಿಲ್ಲ,
आता साडे अकरालाच येणार आहे रिक्षा.
ಟೆನ್ಷನ್ ಇದ್ದಿದ್ದಿಲ್ರಿ ಫ್ರೆಂಡ್ಸ. ಈಗ ರಿಕ್ಷಾ ಹೇಳ್ಯಾರಂತ ಯಜಮಾನ್ರ. ನಾನು ಸ್ಕೂಟಿ ಮ್ಯಾಗ ಹೋಗಿ ಬರ್ತೀನಂತನೂ ವಿಚಾರ ಮಾಡ್ಕೊಂಡೆ. ಬಟ್ ಇನ್ನೂ ನನಗೆ ಯಾಕಂದ್ರ ಮೊದಲೊಂದು ಸ್ವಲ್ಪ ದಿನ ಕಂಟಿನ್ಯೂ ಆಗಿ ಅಡ್ಡಾಡಿದೆ ನೋಡ್ರಿ, ಏನು ಅನಿಸ್ತಿದ್ದಿಲ್ಲ. ಇವಾಗ ಬಿಟ್ಬಿಟ್ಟಿನಲ್ಲ ಒಂಥರ ಭಯ ಭಯ ಅಂತ ಅನ್ಸಕತ್ತದ. ಅದಕ್ಕೆ ಸ್ವಲ್ಪ ರಿಪೇರಿನ ಐತ್ರಿ ಅದು ಸ್ಕೂಟಿ. ಮಕ್ಕಳು ಕರ್ಕೊಂಡು ಜೀವದ ರಿಸ್ಕ್ ತೊಗೊಳಕ್ ನನಗೆ ಇಷ್ಟ ಇಲ್ಲ ಸ್ಕೂಟಿ ಮ್ಯಾಗ. ಅದು ಸ್ವಲ್ಪ ರಿಪೇರಿ ಅದೆಲ್ಲ ಆಲ್ರಿ. ಆಮೇಲೆ ಈಗ ಮು ಈ ಇದೊಂದು ವರ್ಷ ರೀ ಪಿಲ್ಲುಗುನು ಬೆಳಗ್ಗೆ ಯಜಮಾನ್ರು ಬಿಟ್ಟು ಬರ್ತಾರ. ಒಳ್ ಬರುವಾಗ ಏನೈತಿ ರಿಕ್ಷಾ ಹಚ್ಚಿವ್ರಿ. ಯಾಕಂದ್ರೆ ಆ ಪಿಲ್ಲುನ ಸ್ನೇಹನ್ ಕರ್ಕೊಂಡು ಬಿಟ್ಟು ಮತ್ತು ಪಿಲ್ಲುಗೆ ತೊಗೊಂಬಂದು ಬಿಟ್ಟು ಹೋಗ್ತಾರೆ ರಿಕ್ಷಾ ಅಣ್ಣಾರು. ಸೊ ಅದಕ್ಕಂತೇಳಿ
ए सातला पण यायला सांगितलं तर जाताना सकाळी.
ಹಾಂ काय म्हणले
हा सिद्धेश्वरचे म्हणा, हा येतो की म्हणले तर.
ಹ್ಞೂ ಹ್ಞೂ
हा झालं फिक्स सकाळचं पण.
ಸೊ ಇವಾಗ ನೋಡ್ರಿ, ನಾನೀಗ ಈಕೆ ಹನ್ನೊಂದುವರೆ ಅಷ್ಟೊತ್ತಿಗೆ ರೆಡಿ ಮಾಡಿ ಪಾರ್ಕಿಂಗ್ನ್ಯಾಗ ಕುಂದ್ರಬೇಕ್ರಿ ಸ್ನೇಹ. ಯಾಕಂದ್ರೆ ಆಕಿಂದಕ್ಕೆ ಹೋಗಿದ್ಲಲ್ಲ, ಒಂದು ಹತ್ತು ನಿಮಿಷ ಹಿಂದ ಮುಂದಾದ್ರೂ ಅಡ್ಜಸ್ಟ್ ಆಕಿತ್ತು. ರಿಕ್ಷಾ ಅಂತಂದ್ರೆ ನಿಂದ್ರಂಗಿಲ್ರಿ ಫ್ರೆಂಡ್ಸ್ ಅವರು. ಸೊ ಅದಕ್ಕಂತೇಳಿ ಮೊದಲು ಪಟ ಪಟ ಅಡ್ಗೆ ಮಾಡ್ಕೋಬೇಕ. ಅಡ್ಗೆ ಮಾ ಮೊದಲಾದ್ರೂ ಲಗೋಟಕ್ಕಿನ ಬುತ್ತಿಗೆ ಮಾಡೇ ಉಳ್ದದ್ದು ಮಾಡ್ಕೋತ ಕುಂಡಿರ್ತಿದ್ರಿ ಬಿಡ್ರಿ. ಬಟ್ ಇವಾಗ
ನಿಂದ್ರಂಗಿಲ್ಲಲ್ಲ ಅವರು, ಅದಕ್ಕಂತೇಳಿ. ಸೊ ಮತ್ತು ನಾವು ಒಂದು ಹತ್ತು ನಿಮಿಷ ಲೇಟ್ ಮಾಡಿದ್ರು ಬಿಟ್ಟು ಹೋಗ್ಬಿಡ್ತಾರೆ. ಮತ್ತು ಆಮೇಲೆ ಅದು ಎಕ್ಕರ್ಲಾಟ ಶುರು ಆಗ್ಬಿಡ್ತೈತ್ರಿ. ನಾವು ಬಿಡಬೇಕು, ರಿಕ್ಷಾದಾಗ ಕಳಿಸ್ಬೇಕು, ಇಲ್ಲಿಗೆ ಒಂದಿನ ಸಾಲಿ ಸೂಟಿನ ಮಾಡಿಬಿಡ್ಬೇಕು. ಸೊ ಇಲ್ಲಿ ನೀವು ಅಂತ ಕುತ್ಕೊಂಡು ಏನೈತಿ ಈಗ ಹಿಟ್ಟನ್ನ ಹತ್ಕೊಂಡು ಒಂದು ಹತ್ತು ನಿಮಿಷ ನಾದಿಲ್ರಿ ಹೇ ನಾ ನಾದ್ಮ್ಯಾ ಒಂದು ಹತ್ತು ನಿಮಿಷ ನೆನೀತೈತಲ್ಲ ಹಿಟ್ಟು, ಆ ಗ್ಯಾಪ್ನ್ಯಾಗ ಪಲ್ಯಾರ ಏನಾರ ಮಾಡ್ಕೊಂಡು ಇಲ್ಲಿ ಒಂದೆರಡು ಒಗ್ಗರಣೆ ಅದಾವ್ರಿ, ಒಗ್ಗರಣೆ ಒಗ್ಕೊಂಡ್ಬಿಡ್ತೀನಿ. ಬಿಸಿಲು ಐತ್ರಿ, ಪಟ್ ಅಂತ ಒಣಗ್ತಾವು. ಯಾಕಂದ್ರೆ ಒಂದೇ ಕಡೆ ಎಲ್ಲ ಒಮ್ಮೆ ಸಾಲಂಗಿಲ್ಲ ಒರಿಬಿ, ಅದಕ್ಕಂತೇಳಿ ನಾಲ್ಕು ನಾಲ್ಕು ಒಣಗಿದೊಂದು ತೆಗೆದು ತೆಗೆದು ಮತ್ತೆ ಬೇರೆ ಹಾಕಕ್ಕೆ ಬರ್ತೈತಿ. ಸ್ಪೇಸ್ ಕಮ್ಮಿ ಐತ್ರಿ ಇಲ್ಲಿ. ಅಲ್ಲಿ ಒಮ್ಮೆ ನೀವು ಎರಡು ಬಕೆಟ್ ಹೋಗಿ ಒಗ್ಗರಣೆ ಒಗ್ದು ಹಾಕಿ ಒಣಕಿದ್ರು ಒಣಗ್ತಿದ್ವು ಫ್ರೆಂಡ್ಸ, ಚಿಂತಿದ್ದಿದ್ದಿಲ್ಲ. ಬಟ್ ಇಲ್ಲಿ ಹಂಗೆ ಅಲ್ಲಿ ಹಂಗೆ ನೋಡ್ರಿ, ಏನಿದ್ರು ಇಲ್ಲೇ ಹಾಕೋಬೇಕಾ. ನಮ್ಮ ಪಿಲ್ಲನ ಹಾಸ್ಗಿ ಇಲ್ಲೇ ಒಣಾಕಿನ್ರಿ. ಫುಲ್ ಆ ಕಡೆ ಸೈಡಿಗೆ ಹಾಕಿದ್ರ ಫ್ರಂಟ್ಕ ಹೋಗೋ ಬರೋ ಮಂದಿ ಎಲ್ಲ ಇದಾಗುತ್ತೆ, ಅಸಹ್ಯ ಆಗತ್ತೆ ಅಂತೇಳಿ ಇಲ್ಲಿ ಈ ಕಡೆ ಮೂಲ್ಯಾಗ ಸೈಡಿಗೆ ಹಾಕಿನಿ. ಮೈ ತಕೊಂಡದ್ದು ಒರೆಸ್ಕೊಂಡು ಟವಲ್ ಗಿವಲ್ ಎಲ್ಲ ಈ ಕಡೆ ಹಾಕೀನಿ ಫ್ರೆಂಡ್ಸ. ಸೊ ಹಿಟ್ಟು ಗಿಟ್ಟು ನಾದಿ ಸಿಗ್ತೀನಿ ಫ್ರೆಂಡ್ಸ. ನೋಡ್ರಿ ಗೋಧಿ ಹಿಟ್ಟನ್ನು ನಾದೇ ನೋಡ್ರಿ ಇಲ್ಲೇ ಕುತ್ಕೊಂಡು ಭಾಳ ಖುಷಿ ಅಂತ ಅಂತ ಅನ್ಸಕತ್ತಿತ್ತು ನೋಡ್ರಿ ಫ್ರೆಂಡ್ಸ. ಸೊ ಇದಕ್ಕೆ ಒಂದು ಸ್ವಲ್ಪ ಈಗ ಮುಚ್ಚಿಟ್ಬಿಟ್ನಪ್ಪ ಅಂತಂದ್ರೆ ಆಗಳ ಹೇಳ್ದಂಗೆ ಮತ್ತೆ ಉಳ್ದಿದ್ದು ಏನ್ರ ಏನ್ರ ಎಷ್ಟು ಕೆಲಸ ಮಾಡ್ಕೋತೀನಿ ರೀ. ಮಗಳು ಈಗ ರೆಡಿ ಹಾಕತ್ತಾಳ. ಮನೇನ ಸಾಮಾನು ಇನ್ನೂ ಭಾಳಷ್ಟು ಅದಾವ್ರಿ, ಎಲ್ಲ ಜೋಡಿಸ್ಕೊಂಡು ಮಾಡವು. ಇನ್ನು ಯಾವಾಗ ಮಾಡ್ಕೋತೀನೋ ಏನೋ ಅನ್ನಂಗೆ ಅನ್ಸೈತ್ರಿ ಫ್ರೆಂಡ್ಸ. ಸೊ ಹಂಗೆ ಹಳು ಹಳು ಮಾಡ್ತೀನಿ ರೀ. ಒಮ್ಮೆ ಮಾಡಿ ಸುಸ್ತಾಗೋದಕ್ಕಿಂತ ಸಾವ್ಕಾಶಿನ ಮ್ಯಾಗ ಮಾಡಿಕೊಂಡು ಅಷ್ಟು ಹೊಂದಿಕೆ ಮಾಡ್ಕೋತೀನಿ ರೀ. ಹೆಸ್ರು ಕಾಳು ಕುದ್ದೈತೆ ನೋಡ್ರಿ, ಆಲ್ರೆಡಿ ಒಗ್ಗರಣೆ ಹಾಕಿದ ಒಂದು ಸ್ವಲ್ಪ ರಸ ಬಿಟ್ಟಿನಿ ರೀ, ಅನ್ನಕ್ಕೂ ಆಗುತ್ತಾ ಚಪಾತಿಗೂ ಆಗುತ್ತೆ ಅಂತೇಳಿ. ಅದೊಂದು ಚೂರು ಕುದಿಲ್ರಿ ಫ್ರೆಂಡ್ಸ. ಆ ಗ್ಯಾಪ್ನ್ಯಾಗ ಈಗ ಚಪಾತಿ ಮಾಡ್ಕೊಂಬಿಡ್ತೀನಿ ರೀ. ಚಪಾತಿ ಪಲ್ಯನೇ ಮೇನ್ ರೀ ಸದ್ಯಕ್ಕೆ, ಯಾಕಂದ್ರೆ ಆಕಿ ಬುತ್ತಿ ಕಟ್ಕೊಂಡು ಹೋಗ್ತಾಳೆ ನೋಡ್ರಿ, ಅದಕ್ಕಂತೇಳಿ. ಬೆಳಗ್ಗೆನೂ ಪಿಲ್ಯಕ್ಕೆ ಚಪಾತಿನೇ ಬೇಕು ರೀ, ನಾಳೆಗೆ ಫ್ರೂಟ್ಸ್ ಅದ್ರಿ. ಸೊ ಪಿಲ್ಲೋಗ ಶನಿವಾರ ದಿನ ಏನಾದರೂ ನಾಷ್ಟ ಗಿಷ್ಟ ಮಾಡಿಕೊಡ್ಬೋದು, ಇಲ್ಲ ಬಿಸ್ಕಿಟ್ ಗಿಸ್ಕಿಟ್ ಏನಾದರೂ ಕೊಡ್ಬೋದು. ಡೈಲಿ ಅಂತೂ ಬೆಳಗ್ಗೆ ಅವ್ನು ಪೂರ್ತಕರ ಒಂದು ಚಪಾತಿ ಆದ್ರೆ ನಾನು ಮಾಡಬೇಕ್ರಿ. ಫ್ರೆಶ್ ನಾದಿನೇ ಮಾಡಾಕತ್ತೀನಿ. ಫ್ರಿಜ್ ಇನ್ನೂ ಕಲೆಕ್ಷನ್ ಇದು ಮಾಡಿಲ್ಲ ರೀ ಫ್ರೆಂಡ್ಸ್, ಅದು ವಯರ್ ಅಲ್ಲಿಗೆ ಬರಲಾಗೈತಿ. ಇನ್ನೊಂಚೂರು ವಯರ್ ಜಾಯಿಂಟ್ ಮಾಡಿ ಮಾಡ್ಬೇಕ್ರಿ. ಚಪಾತಿ ಫ್ರೆಶ್ ನಾದಿನೆಲ್ಲ ಹಿಟ್ಟು ಇದು ಚಿಪ್ಟಿ ಅಂತೇಳಿ ಮಾಡ್ತೀವಿ ರೀ ಫ್ರೆಂಡ್ಸ. ತೆಗೆದು ಬಡ ಬಡ ಚಪಾತಿ ಇದು ಮಾಡ್ಕೊಂಡ್ಬಿಡ್ತೀನಿ ರೀ. ಸ್ನೇಹ ನೋಡ್ರಿ ಸದ್ಯಕ್ಕೆ ಸಾಲಿಗೆ ಹೊಂಟೋಡ್ರಿ ಫ್ರೆಂಡ್ಸ. ರಿಕ್ಷಾ ರಿಕ್ಷಾದಾಗ ಹೋದ್ ಸಾಲಿಗೆ ಹೋಗೋದು, ಸಾಲಿಗೆ ಬರೋದು ನೋಡ್ರಿ. ನಾವೆಲ್ಲ ಸಣ್ಣವ್ರಿದ್ದಾಗ ನಮಗೆ ಯಾರು ಕಳಿಸ್ಬೇಕ್ರಿ, ಕರ್ಕೊಂಬರ್ಬೇಕ್ರಿ. ನಾವ ನಾವ ಓಣೆನವ್ರ ಹುಡುಗರು ಉಸಿರು ಕುಡ್ಕೊಂಡು ಹೋಗೋದು ಬರೋದು. ಅಷ್ಟು ಟ್ರಾಫಿಕ್ನು ಇರ್ತಿದ್ದಿಲ್ಲ ರೀ ಫ್ರೆಂಡ್ಸ್ ಅವಾಗ, ಈಗಿನಷ್ಟು ಇರ್ತಿರ್ಲಿಲ್ಲ. ಬಟ್ ಇದು ನಮ್ಮ ಊರಾಗನೇ ಸದ್ಯಕ್ಕೆ ನಮ್ಮ ಮಕ್ಕಳನ್ನೇ ಮುಂದೆಲ್ಲ ಸೃಷ್ಟಿಯಾಗಿರ್ಬೋದು. ಸೃಷ್ಟಿನೂ ಅಷ್ಟೇ ರೀ, ಜಾಸ್ತಿ ನಾವು ಬಿಡೋದು ತರೋದು ಹೆಚ್ಚು ಮಾಡ್ತಿದ್ದಿಲ್ಲ.
ಅವ್ವ ಇದ್ಲಂದ್ರೆ ಹೋಗ್ತಿದ್ಲ, ಇಲ್ಲಿಕಂದ್ರೆ ಸ್ವಲ್ಪ ಮುಂದ್ಕತ ಹೋಗಿ ಎರಡು ಹೆಜ್ಜೆ ಹೋಗಿ ಅಲ್ಲೇ ಬಿಡ್ತಿದ್ವಿ ನಾವು. ಅಂದ್ರೆ ದೂರ ಇದ್ದು ಇರ್ತಿರ್ಲಿಲ್ಲ ರೀ, ಭಾಳ ಸಮೀಪನೇ ಇತ್ತು. ಅಲ್ಲಿ ಸಾಲೆ ನಿಂತು ಒದರಿದ್ರೆ ನಮ್ಮ ಮನ್ಯಾಗ ಕೇಳಿಸ್ತಿತ್ತು, ಅಷ್ಟು ಸಮೀಪ ಇತ್ತು ಸೃಷ್ಟಿ ಸ್ಕೂಲುನು. ಆಮೇಲೆ ಆಕೆಲ್ಲ ದೊಡ್ಡಕ್ಕಾದಂಗೆಲ್ಲ ಮತ್ತೆಲ್ಲ ಓಣ್ಯಾನವ್ರ ಹುಡುಗ್ರ ಜೊತೆಗೇ ಹೋಗಿದ್ದೆ. ಈಗೆಲ್ಲ ಈ ನಮ್ಮ ಓಣ್ಯಾಗ ಏರಿಯಾದಾಗ ಅದೆಲ್ಲ ಬಿಟ್ಟು ಬರ್ತಾರೆ ನೋಡ್ರಿ ಫ್ರೆಂಡ್ಸ. ಬಿಡೋದು ತರೋದು ಇಲ್ಲ ಸ್ಕೂಲ್ ವ್ಯಾನು ಈ ಥರ ಎಲ್ಲ ಆಗ್ಯದ ನೋಡ್ರಿ. ಅವಾಗಿಂದ ಏನೇ ಇರಲ್ಲಕ್ಕ ಈ ರಿಕ್ಷಾದಾಗ ಮಕ್ಳಿಗೆ ಆ್ಯಕ್ಟಿವಿಟಿ, ಫಿಸಿಕಲಿ ಆ್ಯಕ್ಟಿವಿಟಿನೇ ಇರಂಗಿಲ್ಲ ರೀ. ಯಾಕಂದ್ರೆ ನಾವು ಮನ್ಯಾಗ ಕೆಲಸ ಮಾಡ್ತಿದ್ವಿ, ನಮ್ಮವ್ವ ಅಂತೂ ನಮ್ಗೆಲ್ಲರಿಗೂ ಕೆಲ್ಸಕ್ಕೆ ಹಚ್ಚಾಳ್ರಿ ಫ್ರೆಂಡ್ಸ, ಇಲ್ಲ ಅನ್ಬಾರ್ದು. ಅದ್ರ ಜೊತೆಗೂ ಅಭ್ಯಾಸನೂ ಮಾಡ್ರಂತೆ ಕುಂದ್ರಿಸ್ತಿದ್ಲು. ಬರೀ ಅಭ್ಯಾಸಕ್ಕೂ ನಮ್ಗೆ ಬರೀ ಅದೇ ಅದೇ ಅಂತಲೂ ಮಾಡ್ತಿದ್ದಿಲ್ಲ. ಅಂದ್ರೆ ಮಮ್ಮಿದೂ ಏನಾದರೂ ಕೆಲ್ಸ ಇತ್ತು ರೀ, ಎಲ್ಲಿಗಾರ ಹೋಗೋದು ಬರೋದು ಇರ್ತಿತ್ತು. ಹಾಗಾಗಿ ನಮಗೆಲ್ಲದಕ್ಕೂ ಹಚ್ಚಾಡ್ರಿ ಅವ್ವ, ನಾವು ಮಾಡ್ತಿದ್ವಿ. ನಮ್ಮ ತಿಳುವಳಿಕೆ ಬಂದಾಗಿಂದ ಹಿಡ್ಕೊಂಡು ನಾವು ನಮ್ಮವ್ಗೇನು ಕೆಲಸನೇ ಹಚ್ತಿದ್ದಿಲ್ಲ ರೀ ಫ್ರೆಂಡ್ಸ. ಬಟ್ ಇವಾಗ ನಾವು ಮನೇದು ಮಾಡಕ್ಕೆ ನಾವು ಅಂತೂ ಇದ್ದೇ ಇರ್ತೀವಿ. ಮಕ್ಳಿಗೆ ಎಜುಕೇಷನ್ ಬಗ್ಗೆ ಜಾಸ್ತಿ ಗಮನ ಕೊಡ್ಬೇಕು. ಹಂಗಂತೇಳಿನೂ ಪೂರಾ ಪೂರಾ ಅದಕ್ಕೇ ಅವ್ರಿಗೆ ಸೀಮಿತವಾಗಿಟ್ರೂ ಏನೂ ಉಪಯೋಗ ಇಲ್ಲ ರೀ. ಯಾಕಂದ್ರೆ ಅವ್ರಿಗೆ ಫಿಸಿಕಲಿನೂ ಸ್ವಲ್ಪ ಏನಾದರೂ ಆ್ಯಕ್ಟಿವಿಟಿ ಮನ್ಯಾಗ ಮಾಡಕ್ಕೆ ಹಚ್ಬೇಕು. ಈಗ ಎಲ್ರಿ ಅವಾಗೆಲ್ಲ ಅಂಗಳದಾಗ ಆಡ್ತಿದ್ವಿ, ಮಾಡ್ತಿದ್ವಿ, ಕುಂಟ್ಲಿಪಿ ಆಡ್ತಿದ್ವಿ, ಸಕ್ಸರ್ಗೆ ಆಡ್ತಿದ್ವಿ, ಹಗ್ಗದಾಟ ಆಡ್ತಿದ್ವಿ, ಕಳ್ಳ ಪೊಲೀಸ್ ಆಟ ಆಡ್ತಿದ್ವಿ, ಮುಟ್ಟಾಟ ಆಡ್ತಿದ್ವಿ, ಗಿಡ ಮುಟ್ಟಾಟ ಆಡ್ತಿದ್ವಿ. ಮತ್ತು ವಾ ಎಲ್ಲ ನೆನಪು ಬರಕತ್ತವ್ರಿ ಈ ಸದ್ಯಕ್ಕೆ ನನಗಂತೂ. ಆದ್ರೆ ನಮ್ಮ ಥರ ನಮ್ಮ ಮಕ್ಕಳಿಗೇನು ಸಿಗಂಗಿಲ್ಲ ರೀ. ನೋಡಿರಿ ಈಗ ಮನ್ಯಾಗ ಚಂತನ ಇಲ್ಲಿ ಮುಂಜಾನೆ ನಾಷ್ಟ ಮಾಡಿಸಿ ಈಗ ಮನ್ಯಾಗ ಇಲ್ಲೇ ಕುಂತಿದ್ಲು ಇಷ್ಟೊತ್ತನ. ಅದಾದ್ಮ್ಯಾಗ ಮತ್ತೆ ಆಕಿನ ರೆಡಿ ಮಾಡಿದೆ, ಎಲ್ಲ ತಲೆ ಬಾಚಿ ಮತ್ತು ರಿಬ್ಬನ್ ಅದೆಲ್ಲ ಕಟ್ಟಿ ತಂತ ಡ್ರೆಸ್ ಹಾಕ್ಕೊಂಡು ನೀರು ನೀರು ತುಂಬ್ಕೊಂಡ್ಲು, ಡಬ್ಬಿ ಕಟ್ಟಿದ್ನೆ ಕೂತ್ಲು. ಅರ್ಧ ತಾಸು ವೇಟ್ ಮಾಡ್ಯಾಳ್ರಿ ಇಲ್ಲಿ ಎಷ್ಟೊತ್ತನ. ಈಗ ಅವ್ರದ್ದು ಇವತ್ತೇ ಫಸ್ಟ್ ಡೇ ಎಲ್ಲ ಹಂಗಂತೇಳಿ ಗೊತ್ತಾಗಂಗಿಲ್ಲ. ಹನ್ನೊಂದು ಇಪ್ಪತ್ತ ಎರಡು ನಿಮಿಷ ಇಪ್ಪತ್ತ್ಮೂರು ನಿಮಿಷ ಆಯ್ತು ರೀ ಈಗ. ಸೊ ಹನ್ನೊಂದುವರೆಗೆ ಅಂದಾರ ಅವ್ರು, ಐದು ನಿಮಿಷ ಹೆಚ್ಚು ಕಮ್ಮಿ ಆಗ್ತಿರ್ತೈತಿ. ಸೊ ಹಾಗಾಗಿ ಮತ್ತೆ ಇವಾಗ ಹೋದಳು ನೋಡ್ರಿ. ಆಯ್ತು, ರಿಕ್ಷಾದಾಗ ಕುಂತು ಹೋಗೋದು, ಅಲ್ಲಿ ಸಾಲ್ಯಾಗ ಅಷ್ಟು ಕುತ್ಕೊಂಡೆ ಅಭ್ಯಾಸ ಮಾಡೋದು, ಮತ್ತು ರಿಕ್ಷಾ ತೊಗೊಂಡು ಮನೆಗೆ ಬರೋದು ರಿಕ್ಷಾಲೆ. ಆಯ್ತು ರೀ, ಇವಾಗೇನು ಬಂದ್ಗುಟ್ಟೆ ನಾನು ಸ್ವಲ್ಪ ಹೋಮ್ವರ್ಕ್ ಬರೆಯೋದು ಮುಗೀತು. ಎಲ್ಲಿ ಆಟ ಬೇಡ ಪಾಠ ಬೇಡ ಏನಿಲ್ಲ ನೋಡಿರಿ ಫ್ರೆಂಡ್ಸ್ ಈಗಿನ ಮಕ್ಕಳದು ಇದು. ಹಾಗಾಗಿ ನಮಗೆಲ್ಲ ಎರಡು ಬುಕ್ಕ ಹಿಡ್ಕೊಂಡು ಹೋಗಿದ್ದೀವಿ ರೀ ನಾವು. ಈಗೆಲ್ಲ ಮಕ್ಕಳದ್ದು ಬ್ಯಾಗ್ ವೇಟ್ ಯಪ್ಪ, ಒಂದೊಂದು ಹುಡುಗರು ನಡ್ಕೋತ ಹೋಗ್ತಾವ, ಹೆಂಗೆ ಅನ್ನಂಗೆ ಆಗ್ಬಿಡ್ತೈತಿ. ನನ್ನ ಮಗಳದ್ದು ಅಲ್ಲೇ ಸಮೀಪ ಇದ್ರೇ ಒಂದೊಂದು ಸರಿ ಆಕಿಂದು ಬ್ಯಾಗ್ ನಾನೇ ಹಿಡ್ಕೊಂಬರ್ತಿದ್ದು ನೋಡಿರಿ. ಯಪ್ಪ ಎಷ್ಟು ವಜ್ಜಿ, ಯಪ್ಪ ಎಷ್ಟು ವಜ್ಜಿನೂ ಹೊತ್ಕೊಂಡು ಹೋಗ್ಬೇಕು ಹುಡುಗರು ಬೆನ್ನನೇ ಬಾಗ್ತಾವೆ ಎಷ್ಟು ವಜ್ಜಿನಿಗೆ ಅಂತ ಅನ್ಕೋತಿದ್ದೀನಿ ರೀ. ಯಾಕಂದ್ರೆ ಅವು ಎಳೆ ಮಕ್ಳು ಇರ್ತಾವೆ. ಸೊ ಇವಾಗಲೇ ಇಷ್ಟು ವೇಟ್ ಹೊತ್ಕೊಂಡು ಹೋಗಿ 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 ಅವರು ಎಳೆ ಜೀವ ರೀ, ಎಲ್ಲಿಗೆ ಬರ್ಬೇಕು ಅವ್ರದ್ದು ಶರೀರ ಹಲತ. ಸೊ ಇರಲ್ಲಕ್ಕ ವಿಡಿಯೋ ಹಂಗೆ ಯಾರೆಲ್ಲ ಲೈಕ್ ಕೊಡ್ತಿಲ್ಲ ದಯವಿಟ್ಟು ಲೈಕ್ ಕೊಡಿರಿ. ಸೊ ಊಟ ಆಗೈತೆ ನೋಡಿರಿ ಫ್ರೆಂಡ್ಸ. ಅರ್ಬಿದೆಲ್ಲ ಇಲ್ಲೇ ಹಿಂಡಿ ಒಣಾಕಿ ನೋಡಿರಿ. ಭಾಳ ಅರ್ಬಿ ಇಡ್ಸಂಗಿಲ್ಲ ರೀ ಫ್ರೆಂಡ್ಸ, ಎಷ್ಟಾಗುತ್ತೋ ಅಷ್ಟು ಹಾಕ್ತೀನಿ, ಮತ್ತು ಉಳ್ದೋದು ಆಮೇಲೆ ಹಾಕ್ತೀನಿ. ಸ್ವಲ್ಪ ಒಣಗಿದ್ದು ಗಾಳಿಗೆ ಹರಿದು ಅಂದ್ರೆ ಅಷ್ಟೇ ಇದಾಗುತ್ತೆ ರೀ. ಪಿಲ್ಲು ಸಲ್ಲಿಂತ ಬಂದಾನ ಅವನಿಗೆ ಇವಾಗ. ಏ ಏ ಯಪ್ಪ ನಿನ್ನ ತಾಟ್ನ್ಯಾಗ ಕುಂಡಿರ್ತಿ ಏನ ಪಿಲ್ಲು?
ಸೊ ಫ್ರೆಂಡ್ಸ, ನಾನು ಪಿಲ್ಲು ಇಲ್ಲೇ ಗ್ಯಾಲ್ರಿ ಕುಂತು ಊಟ ಮಾಡಕತ್ತೀವಿ ರೀ. ಗಾಳಿಗೆ ಹೊರಗಿನ ವಾತಾವರಣಕ್ಕೆ ನಮ್ಗೆ ಇಲ್ಲೇ ಖುಷಿ ಕೊಡ್ತೈತಿ ಫ್ರೆಂಡ್ಸ್. ನಿಜ ಹೇಳ್ತೀನಿ, ನಾವು ಆ ಮನೇನ ಭಾಳ ಮಿಸ್ ಮಾಡ್ಕೊಳಕತ್ತೀವಿ. ನಾನಾಯಿತು, ಪಿಲ್ಲು ಆಯಿತು, ಸ್ನೇಹ ಆಯಿತು, ನಮ್ಮ ಯಜಮಾನ್ರು ಕೂಡ ಅಷ್ಟೇ ರೀ. ಈಗ ಈ ಮನೆಗೆ ಬರುವಂಥ ಟೈಮ್ದೊಳಗೆ ಅವರಿಗೆ ಅಲ್ಲಿ ವಾತಾವರಣ ಇನ್ನೂ ಸಖತ್ತಾಗಿ ಇಷ್ಟ ಅನ್ಸಕತ್ತಿತ್ತು ರೀ ಯಜಮಾನ್ರಿಗೆ, ಒಲೆ ಹಚ್ಚೋದು ಮಾಡೋದು ಬೆಳಗ್ಗೆ ಎದ್ದು. ಬಟ್ ಏನೋ ಅದು ನಮ್ಮಿಂದ ದೂರ ಆಗ್ತಾ ಇರ್ತೈತಿ ಅನ್ನೋ ಟೈಮ್ದಾಗನೇ ಅದ್ರದ್ದು ಜಾಸ್ತಿ ಮಹತ್ವ ಗೊತ್ತಾಗ್ತದೆ. ಅದಕ್ಕೆ ಹೆಚ್ಚಿಗೆ ಅಟ್ಯಾಚ್ಮೆಂಟ್ ಆಗ್ತೀವೋ ಏನೋ ಗೊತ್ತಿಲ್ಲ ರೀ. ಸಿಕ್ಕಾಪಟ್ಟೆ ಖುಷಿ ಅಂತ ಅನ್ಸತ್ತಿತ್ತು ಯಜಮಾನ್ರಿಗೂ. ಆ ಮನೆ ಬಿಟ್ಟು ಬರೋಕ್ಕೂ ಒಂದೊಂದು ಸ ಟೈಮ್ದೊಳಗೆ.
स्वयंपाक केला तर
ಹಾಂ, ಯಾ ಲಾಕ್ ಚಲ್ವೇ ಯಾ ಲಾಕ್ ಮಂದಿ ಅಲ್ಲೊಬ್ಬಗ ಇವ್ರ ಕೆಳಗಿರ್ತಾರೆ, ನಮ್ಮ ಪ್ಲಾಟಿಂಗ್ ಕೆಳಗಿರ್ತಾರ, ಬ್ಯಾಂಕಿನಾಗ ಜಾಬ್ ಮಾಡ್ತಾರೆ ನೋಡ್ರಿ.
ठीक आहे, करा करा.
ಮಗ್
मग तुम्ही मम्मी जाता का जर प्रसाद जेवायचा असेल तर?
ಹಾಂ.
हा, मग मम्मीला.